ಸುಭದ್ರಾಳ ಚಿನ್ನಾಭರಣ ಕಾಣಿಸುತ್ತಿರಲಿಲ್ಲ. ಇಡೀ ಮನೆಯಲ್ಲಿ ಗಲಾಟೆ ಮತ್ತು ಗಾಬರಿ ಶುರುವಾಗಿತ್ತು. ಆರು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣ ಏಕಾಏಕಿ ಕಳ್ಳತನವಾದರೆ ಹೇಗೆ ಸುಭದ್ರ? ಎಚ್ಚರಿಕೆಯಿಂದ ಹುಡುಕು, ನೀನೇ ಅದನ್ನು ಎಲ್ಲೋ ಇಟ್ಟು ಮರೆತು ಬಿಟ್ಟಿರಬೇಕು ಎಂದು ಅವಳ ಪತಿ ರಾಘವೇಂದ್ರರು ಹೇಳಿದರು. ಆಗ ಸುಭದ್ರ, ನನಗಿನ್ನೂ ಅಷ್ಟು ವಯಸ್ಸಾಗಿಲ್ಲ, ಆಭರಣಗಳನ್ನು ಎಲ್ಲಿಯೋ ಇಟ್ಟು ಮರೆತು ಬಿಡುವಷ್ಟು. ಅವಸರದಲ್ಲಿ ನಾನು ಆಭರಣವನ್ನು ನನ್ನ ಬೀರು ಮೇಲೆ ಇರಿಸಿ ಸಹನಾಳನ್ನು ಬಿಲ್ಕೊಡಲು ಕೆಳಗೆ ಇಳಿದಿದ್ದೆ. ಅಬ್ಬಬ್ಬ ಅಂದರೂ ಹತ್ತು ನಿಮಿಷಗಳಾಗಿರಬೇಕು. ಅಷ್ಟೇ ಸಮಯದಲ್ಲಿ ಆಭರಣಗಳು ನಾಪತ್ತೆಯಾಗಿವೆ. ಯಾರೋ ಇದೇ ಸಮಯವನ್ನು ಕಾಯುತ್ತಾ ಕುಳಿತಿರಬೇಕು ಅಂತ ಆಭರಣ ಸಿಗಲಾರದ ಸಿಟ್ಟಿನಲ್ಲಿ ಹೇಳಿದಳು. ಆಗ ಕಾವ್ಯ, ಅತ್ತೆ, ಈ ಮನೆಯಲ್ಲಿ ನನ್ನ ಅಣ್ಣ ತಂಗಿಯರನ್ನು ಬಿಟ್ಟು ಬೇರೆ ಯಾರೂ ಅಪರಿಚಿತರು ಉಳಿದಿಲ್ಲ. ನೇರವಾಗಿಯೇ ಹೇಳಿರಿ, ನೀವು ಅವರ ಮೇಲೆ ಚಿನ್ನಾಭರಣ ಕದ್ದ ಆರೋಪ ಮಾಡುತ್ತಿದ್ದೀರಿ ಅಂತ ರೂಮಿನ ಒಳಗಿಂದ ಬರುತ್ತಾ ಕಾವ್ಯ ತನ್ನ ಅತ್ತೆಗೆ ನೇರವಾಗಿಯೇ ಹೇಳಿದಳು. ಆಗ ಸುಭದ್ರ, ಸೊಸೆ, ನಾನು ಯಾರನ್ನು ದೋಷಿಸುತ್ತಿಲ್ಲ, ಆದರೆ ಸತ್ಯ ಏನು ಅಂತ ಈಗಲೇ ಹೊರಬಿತ್ತಲ್ಲ. ನಿನ್ನ ಒಡ ಹುಟ್ಟಿದವರು ಚಿನ್ನಾಭರಣ ಕದ್ದಿದ್ದಾರೆ ಎಂದು ನಾನೇನು ಹೇಳಿಲ್ಲ, ಆದರೆ ನಿನ್ನ ಬಾಯಿಯಿಂದಲೇ ಹೇಳುತ್ತಿದ್ದೀಯಾ. ಹಾಗಿದ್ದರೆ ಪರವಾಗಿಲ್ಲ, ಒಮ್ಮೆ ಅವರ ಸಾಮಾನುಗಳನ್ನು ಪರಿಶೀಲಿಸಿದರೆ ತಪ್ಪೇನಿದೆ ಅಂತ ಕೇಳಿದಳು. ಆಗ ಸುಭದ್ರಾಳ ಮಗ ಸೂರಜ್, ಅಮ್ಮ, ನೀನು ಇದೇನು ಅಂತ ಹೇಳುತ್ತಿದ್ದೀಯಾ? ಕಾವ್ಯಾಳ ಅಣ್ಣ ತಂಗಿಯರು ಹೀಗೆ ಮಾಡಲು ಸಾಧ್ಯವೇ ಇಲ್ಲ ಅಂತ ಹೇಳುತ್ತಾ ಅವರ ಸಾಮಾನುಗಳನ್ನು ಪರಿಶೀಲನೆ ಮಾಡುವುದನ್ನು ವಿರೋಧಿಸಿದ. ಆಗ ಸುಭದ್ರ, ಸರಿ ಹಾಗಾದರೆ ನಾನೇ ಕದ್ದಿದ್ದೇನೆ, ಆಭರಣಗಳನ್ನು ಮುಚ್ಚಿಟ್ಟು ಇವರ ಮೇಲೆ ಸುಮ್ಮನೆ ಆರೋಪ ಹೊರಿಸಲಿಕ್ಕೆ ಬೇಕು ಅಂತಲೇ ಹಾಗೆ ಮಾಡಿದ್ದೇನೆ ಅಂತಾಯಿತು ಅಂತ ಜೋರಾಗಿ ಹೇಳಿದಾಗ ಸೂರಜ್ ಕೂಡ ಸಿಟ್ಟಿನಿಂದ, ಅಮ್ಮ, ದಯವಿಟ್ಟು ಹೀಗೆ ಹೇಳಬೇಡ, ನಡೀರಿ, ನಿಮ್ಮ ಒಡವೆಗಳನ್ನು ನಾನು ಹುಡುಕಿಕೊಡುತ್ತೇನೆ. ಅವು ಕಪಾಟಿನ ಹಿಂದೆ ಬಿದ್ದಿರಬಹುದು, ಇಲ್ಲವೇ ಆತುರದಲ್ಲಿ ಬೇರೆಡೆ ಇಟ್ಟಿರಬಹುದು. ಅಮ್ಮ, ಎಷ್ಟೋ ಸಲ ಮನುಷ್ಯ ಏನೋ ಕೆಲಸ ಮಾಡುವಾಗ ಆತುರದಲ್ಲಿ ಯಾವುದೋ ವಸ್ತುವನ್ನು ಎಲ್ಲೋ ಇಟ್ಟು ಮರೆತು ಬಿಡುತ್ತಾನೆ. ನಡೀರಿ, ಮೊದಲು ನಿಮ್ಮ ರೂಮನ್ನು ಚೆಕ್ ಮಾಡೋಣ. ಕಾವ್ಯ ಅಥವಾ ಅವಳ ಒಡ ಹುಟ್ಟಿದವರು ಬೇಜಾರಾಗಬಾರದು ಅಂತ ಯೋಚಿಸಿದ ಸೂರಜ್ ಮೊದಲು ತನ್ನ ತಾಯಿಯ ಕೋಣೆಯಲ್ಲಿ ಚಿನ್ನಾಭರಣಗಳನ್ನು ಎಲ್ಲವನ್ನು ಜಾಲಾಡಿ ಹುಡುಕಿದನು. ಅವನು ಎಲ್ಲ ಮೂಲೆಗಳನ್ನು ಪರಿಶೀಲಿಸಿದನು, ಆದರೆ ಎಲ್ಲಿಯೂ ಚಿನ್ನಾಭರಣಗಳು ಸಿಗಲಿಲ್ಲ. ನಂತರ ಅವನು ಆಭರಣಗಳಿಗಾಗಿ ಇಡೀ ಮನೆಯಲ್ಲಿ ಹುಡುಕಿದನು, ಆದರೆ ಎಲ್ಲಿಯೂ ಪತ್ತೆಯಾಗಲಿಲ್ಲ. ಆಗ ಸುಭದ್ರಾ ಮಗನಿಗೆ ಆದೇಶಿಸಿದಳು, ಕಾವ್ಯಾಳ ಒಡ ಹುಟ್ಟಿದವರ ಬ್ಯಾಗ್ ತೆರೆದು ಚೆಕ್ ಮಾಡು ಅಂತ. ಸೂರಜ್ನು ಬೇಜಾರಿನಿಂದ ಮತ್ತು ಒಲ್ಲದ ಮನಸ್ಸಿನಿಂದ ಅವರ ಬ್ಯಾಗನ್ನು ತೆರೆದು ಎಲ್ಲವನ್ನು ಜಾಲಾಡಿದ. ಆದರೆ ಒಡವೆಗಳು ಅವರ ಬ್ಯಾಗಿನಲ್ಲಿಯೂ ಸಹ ಸಿಗಲಿಲ್ಲ. ಅಷ್ಟಾದರೂ ಸುಭದ್ರಾ ತನ್ನ ಆರೋಪದಿಂದ ಹಿಂದೆ ಸರಿಯದೆ ಅವರೇ ಎಲ್ಲಿ ಆದರೂ ಮುಚ್ಚಿಟ್ಟಿರಬೇಕು ಅಂತ ಕಟುವಾಗಿ ಹೇಳಿದಳು. ಆಗ ಕಾವ್ಯ ಅವಳ ಅಣ್ಣ ದಿನೇಶ್ ಮತ್ತು ತಂಗಿ ಶಾಲಿನಿಯ ಬ್ಯಾಗನ್ನು ಚೆಕ್ ಮಾಡಿದ್ದರಿಂದ ಮತ್ತು ಅಪವಾದ ಹೊರಿಸಿದ್ದರಿಂದ ತುಂಬಾ ದುಃಖಿತಳಾದಳು. ಅವರಿಬ್ಬರೂ ಕೋಪಗೊಂಡು ಬೇಸರದಿಂದ ಅದೇ ದಿನದ ರೈಲನ್ನು ಹಿಡಿದು ತಮ್ಮ ಊರಿಗೆ ಹೊರಟರು. ಹೊರಡುವಾಗ ದಿನೇಶನು ತನ್ನ ತಂಗಿಗೆ, ಕಾವ್ಯ, ನಮಗೆ ಗೊತ್ತು ಮಾವ ಮತ್ತು ನಿನ್ನದು ಈ ಎಲ್ಲದರಲ್ಲೂ ಏನೂ ಕೈವಾಡವಿಲ್ಲ. ನೀನು ನಿನ್ನ ಗಂಡನ ಮನೆಯಲ್ಲಿ ಸುಖವಾಗಿರಲೆಂದು ಅಷ್ಟೇ ನಾವು ಬಯಸುವುದು. ಆದರೆ ಇನ್ನು ಮುಂದೆ ನಾವಿಬ್ಬರು ಅಣ್ಣ ತಂಗಿಯರು ಈ ಮನೆಗೆ ಕಾಲಿಡುವುದಿಲ್ಲ ಅಂತ ಹೇಳಿದಾಗ ಅಣ್ಣನ ಮಾತು ಕೇಳಿ ಕಾವ್ಯಳ ಕಣ್ಣಿಂದ ಒಂದೇ ಸಮನೆ ಕಣ್ಣೀರು ಹರಿಯತೊಡಗಿದವು. ಸೂರಜನು ಅವಳನ್ನು ತನ್ನ ಕೈಯಿಂದ ಬಳಸಿ ಹಿಡಿದುಕೊಂಡಿದ್ದ. ಕಾವ್ಯಳ ಸಿಟ್ಟು ನೆತ್ತಿಗೇರಿತ್ತು. ಸೂರಜನು ತನ್ನನ್ನೇ ದೋಷಿ ಅಂದುಕೊಳ್ಳುತ್ತಾ ಅಸಹಾಯಕನಾಗಿ ಕಾವ್ಯಳ ಹಿಂದೆ ಮುಂದೆಯೇ ಸುತ್ತುತ್ತಿದ್ದ. ಸುಭದ್ರಾಳು ಇನ್ನೂ ಸಿಟ್ಟಿನಿಂದ ಒದರುತ್ತಾ ತನ್ನ ರೂಮಿನಲ್ಲಿಯೇ ಕುಳಿತಿದ್ದಳು ಮತ್ತು ಸೂರಜನು ಕಾವ್ಯಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಿದ್ದನು. ಕಾವ್ಯ ಹಾಗೂ ಸೂರಜನ ಮದುವೆ ಅರೇಂಜ್ ಮ್ಯಾರೇಜ್ ಆಗಿರಲಿಲ್ಲ. ಕಾವ್ಯಾಳು ಸೂರಜ್ನೊಂದಿಗೆ ಮದುವೆ ಆಗಲು ಬಹಳ ತೊಂದರೆ ಅನುಭವಿಸಿದ್ದಳು. ಇಬ್ಬರು ಕಾಲೇಜ್ ಕಲಿಯುವಾಗಲೇ ಪರಸ್ಪರ ಪ್ರೀತಿಸುತ್ತಿದ್ದರು. ಮೊದಲ ನೋಟದಲ್ಲಿಯೇ ಪ್ರೀತಿ ಆಗಿದ್ದನ್ನು ಅವರು ಜೀವನ ಪೂರ್ತಿ ಒಂದಾಗಿ ಬಾಳಲು ನಿರ್ಧರಿಸಿದ್ದರು. ಆದರೆ ಇಬ್ಬರ ಮನೆಯಲ್ಲಿಯೂ ಈ ಅಂತರ್ಜಾತೀಯ ವಿವಾಹಕ್ಕೆ ವಿರೋಧ ವ್ಯಕ್ತಪಡಿಸಿದ್ದರು. ಎಷ್ಟೋ ಪ್ರಯತ್ನ ಮತ್ತು ಎಮೋಷನಲ್ ಡ್ರಾಮಾ ಮಾಡಿದ ನಂತರ ಕಾವ್ಯಳ ಮನೆಯವರು ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದರು. ಸೂರಜ್ನ ಮನೆಯವರು ಇದುವರೆಗೂ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿರಲಿಲ್ಲ. ಸೂರಜ್ನ ತಾಯಿ ಸುಭದ್ರಳು ಯಾವುದೇ ಪರಿಸ್ಥಿತಿಯಲ್ಲಿ ಬೇರೆ ಜಾತಿಯ ಹುಡುಗಿಯನ್ನು ತನ್ನ ಮನೆಗೆ ಸೊಸೆಯಾಗಿ ತಂದುಕೊಳ್ಳಲು ಇಷ್ಟಪಡುತ್ತಿದ್ದಿಲ್ಲ. ಏಕೆಂದರೆ ಮುಂದೆ ಸೂರಜ್ನ ತಮ್ಮ ಮತ್ತು ತಂಗಿ ಇದೇ ದಾರಿಯನ್ನ ಹಿಡಿಯುತ್ತಾರೆ ಅಂತ ಅವಳ ಅನಿಸಿಕೆಯಾಗಿತ್ತು. ಅದಕ್ಕಾಗಿಯೇ ಅವಳು ಸೂರಜನಿಗೆ ಲವ್ ಮ್ಯಾರೇಜ್ ಮಾಡಿಕೊಳ್ಳಲು ಅನುಮತಿ ಕೊಡುತ್ತಿದ್ದಿಲ್ಲ. ಆದರೆ ಸೂರಜ್ನ ತಂದೆ ರಾಘವೇಂದ್ರರು ಆಧುನಿಕತೆಯ ವಿಚಾರ ಹೊಂದಿದ್ದರು. ಅವರಿಗೆ ಮಗನ ಖುಷಿಯೇ ತಮ್ಮ ಖುಷಿಯಾಗಿತ್ತು. ಅವರ ಒಪ್ಪಿಗೆ ಪಡೆದು ಸೂರಜನು ಕಾವ್ಯಳೊಂದಿಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳಲು ನಿರ್ಧರಿಸಿದ್ದ. ಈ ವಿಷಯ ಗೊತ್ತಾದಾಗಿನಿಂದ ಸುಭದ್ರಾಳ ಸಿಟ್ಟು ನೆತ್ತಿಗೇರಿತ್ತು. ತನ್ನ ಪತಿಯು ತನ್ನ ವಿರೋಧದ ನಡುವೆಯೂ ಮಗನಿಗೆ ಲವ್ ಮ್ಯಾರೇಜ್ ಮಾಡಿಕೊಳ್ಳಲು ಅನುಮತಿ ಕೊಟ್ಟಿದ್ದಕ್ಕೆ ಸಿಟ್ಟು ಬಂದಿತ್ತು. ಸುಭದ್ರಾಳಿಗೆ ಮಗನ ಮದುವೆಯಲ್ಲಿ ತಾನು ಖುಷಿಯಿಂದ ಭಾಗವಹಿಸಿದ್ದಕ್ಕೆ ಮತ್ತಷ್ಟು ಕೋಪ ಬಂದಿತು. ಏಕೆಂದರೆ ಒಬ್ಬ ತಾಯಿ ಆದವಳಿಗೆ ಮಗನ ಮದುವೆ ವಿಜೃಂಭಣೆಯಿಂದ ಮಾಡುವ ಅವಕಾಶ ಬಹಳ ಮಹತ್ವದ್ದಾಗಿರುತ್ತದೆ. ಸ್ವಲ್ಪ ದಿನಗಳು ಹೀಗೆಯೇ ಕಳೆದವು. ಕಾವ್ಯ ಆ ಮನೆಗೆ ಸೊಸೆಯಾಗಿ ಬಂದಿದ್ದಳು. ಆದರೆ ಮನೆಯಲ್ಲಿ ಮದುವೆಯ ಯಾವುದೇ ಸಡಗರ ಇರಲಿಲ್ಲ ಮತ್ತು ಯಾವುದೇ ಸಂಬಂಧಿಕರಿಗೆ ಆಮಂತ್ರಣ ಇರಲಿಲ್ಲ. ಮನೆಯಲ್ಲಿ ಸೊಸೆಯ ಗೃಹ ಪ್ರವೇಶ ಆದರೂ ಮನೆಯಲ್ಲಿ ಯಾವುದೇ ಖುಷಿ ಹಾಗೂ ಸಂತೋಷದ ವಾತಾವರಣ ಇರಲಿಲ್ಲ. ಕಾವ್ಯಾಳಿಗೆ ಮನೆಯ ವಾತಾವರಣವನ್ನು ಹೇಗೆ ತಿಳಿಗೊಳಿಸಬೇಕೆಂದು ತಿಳಿಯುತ್ತಿರಲಿಲ್ಲ. ತನ್ನ ಅತ್ತೆ ತನ್ನನ್ನು ಇಷ್ಟಪಡುವುದಿಲ್ಲ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೂ ಕಾವ್ಯಾಳು ತನ್ನ ಅತ್ತೆ ಮಾವರನ್ನ ಗೌರವ ಮತ್ತು ಕಾಳಜಿಯಿಂದ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಅವರ ಮನಸ್ಸನ್ನು ಗೆಲ್ಲಲು ತುಂಬಾ ಪ್ರಯತ್ನ ಪಡುತ್ತಿದ್ದಳು. ಸುಭದ್ರಾಳು ತನ್ನ ರೂಮಿನಲ್ಲಿ ಬಾಗಿಲು ಹಾಕಿಕೊಂಡು ಕುಳಿತರೆ ರಾಘವೇಂದ್ರರು ಮುಜುಗರದಿಂದ ಸೊಸೆಯೊಂದಿಗೆ ಹೆಚ್ಚಿಗೆ ಮಾತನಾಡುತ್ತಿದ್ದಿಲ್ಲ.
ಸೂರಜ್ನು ಮೊದಲಿನ ಹಾಗೆ ತನ್ನ ಆಫೀಸ್ಗೆ ಹೋಗುತ್ತಿದ್ದ. ಕಾವ್ಯಾಳ ಮೈದುನ ರೋಹನ್ ಮತ್ತು ನಾದಿನಿ ರಂಜಿನಿಯು ದಿನದ ಹೆಚ್ಚು ಹೊತ್ತು ಕಾಲೇಜ್ ಮತ್ತು ಟ್ಯೂಷನ್ ಅಂತ ಮನೆಯಿಂದ ಹೊರಗೆ ಕಳೆಯುತ್ತಿದ್ದರು. ಸಮಯ ಕಳೆದಂತೆ ರಾಘವೇಂದ್ರರು ಸೊಸೆಯ ಮಾತಿನ ಶೈಲಿ ಮತ್ತು ಅವಳ ನಡವಳಿಕೆಯಿಂದ ತುಂಬಾ ಪ್ರಭಾವಿತರಾದರು. ಸುಭದ್ರಾಳ ಕೋಪವು ಸ್ವಲ್ಪ ತಣ್ಣಗಾಗತೊಡಗಿತು. ಅವಳಿಗೆ ಮಗನ ಮದುವೆಯೂ ಆಯಿತು ಮತ್ತು ಸೊಸೆಯೂ ಮನೆಗೆ ಬಂದಾಯಿತು. ಆದರೆ ಮನೆಯಲ್ಲಿ ಯಾವುದೇ ಸಂಭ್ರಮ ಸಡಗರ ಇಲ್ಲವಾಗಿದ್ದರಿಂದ ಮತ್ತು ಮನೆಯ ವಾತಾವರಣದಲ್ಲಿ ತುಂಬಾ ಮೌನ ಆವರಿಸಿದ್ದರಿಂದ ಸುಭದ್ರಾಳಿಗೆ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಅದಕ್ಕೆ ಪರಿಹಾರ ಎಂಬಂತೆ ರಾಘವೇಂದ್ರರು ಒಂದು ಉಪಾಯ ಮಾಡಿ ತಮ್ಮ ಪತ್ನಿಗೆ, ಸುಭದ್ರ, ನಾವೇಕೆ ಮಗನ ಮದುವೆಯ ಒಂದು ರಿಸೆಪ್ಷನ್ ಅಂತ ಇಟ್ಟುಕೊಳ್ಳಬಾರದು? ಆಗ ಸಡಗರ ಸಂಭ್ರಮದಿಂದ ಎಲ್ಲ ಸಂಬಂಧಿಕರನ್ನ ಕರೆದು ವಿಜೃಂಭಣೆಯಿಂದ ರಿಸೆಪ್ಷನ್ ಮಾಡಿದರೆ ಮನೆಯಲ್ಲಿ ಎಲ್ಲ ಕಾರ್ಯಗಳ ಸಡಗರ ಸಂಭ್ರಮ ತುಂಬಿಕೊಳ್ಳುತ್ತದೆ ಅಂತ ಹೇಳಿದಾಗ ಸುಭದ್ರಾಳು ತಮ್ಮ ಪತಿಯ ಮಾತಿಗೆ ಸಹಮತಿ ಸೂಚಿಸಿದಳು. ಒಂದು ಒಳ್ಳೆಯ ದಿನ ಹಾಗೂ ಮುಹೂರ್ತ ನೋಡಿ ಮದುವೆಯ ರಿಸೆಪ್ಷನ್ ಇಟ್ಟುಕೊಂಡರು. ಸುಭದ್ರಾಳು ತಾನು ಕಳೆದುಕೊಂಡಿದ್ದ ಎಲ್ಲ ಸಡಗರ ಸಂಭ್ರಮವನ್ನು ಅದರಲ್ಲಿಯೇ ಪಡೆದುಕೊಂಡಳು. ಊಟ, ಉಪಹಾರ ಮತ್ತು ಅಲಂಕಾರದ ಎಲ್ಲ ವ್ಯವಸ್ಥೆಯನ್ನ ತುಂಬಾ ವಿಜೃಂಭಣೆಯಿಂದ ಮಾಡಲಾಗಿತ್ತು. ಹೊಸ ಬಟ್ಟೆಗಳು, ಒಡವೆಗಳು ಮತ್ತು ಎಲ್ಲ ಸಂಬಂಧಿಕರ ಮೇಳದಿಂದ ಸುಭದ್ರಾಳು ಹಳೆಯ ನೋವನ್ನು ಮರೆತು ಬಿಟ್ಟಳು. ಎಷ್ಟೋ ದಿನಗಳವರೆಗೆ ಅತಿಥಿಗಳು ಮನೆಗೆ ಬಂದು ಹೋಗುತ್ತಿದ್ದರು. ಇದೇ ವೇಳೆಯಲ್ಲಿ ಮನೆಯಲ್ಲಿ ಖುಷಿ, ಸಡಗರ ಸಂಭ್ರಮದ ವಾತಾವರಣ ಇರಲು ಶುರುವಾಯಿತು. ಇನ್ನು ಎಲ್ಲವೂ ಸರಿಯಾಗುತ್ತದೆ ಅಂತ ರಾಘವೇಂದ್ರರಿಗೆ ಅನ್ನಿಸಿತು. ತಮ್ಮಂತೆಯೇ ಸುಭದ್ರಾಳು ಕೂಡ ಸೊಸೆ ಕಾವ್ಯಾಳನ್ನು ಮನಸ್ಸಿನಿಂದ ಒಪ್ಪಿಕೊಳ್ಳುತ್ತಾಳೆ. ಕಾವ್ಯಾಳ ತವರು ಮನೆಯವರೊಂದಿಗೆ ತಮ್ಮ ಸಂಬಂಧ ಗಟ್ಟಿಯಾಗಿರಲೆಂದು ಮತ್ತು ಸುಭದ್ರಾಳು ಕೂಡ ತನ್ನ ಹಠ ಬಿಟ್ಟು ಅವರೊಂದಿಗೆ ಹೊಂದಿಕೊಳ್ಳಲಿ ಅಂತ ರಾಘವೇಂದ್ರರು ಯೋಚಿಸಿ ಕಾವ್ಯಾಳ ಅಣ್ಣ ಮತ್ತು ತಂಗಿಯನ್ನು ಕೆಲವು ದಿನಗಳ ತಮ್ಮ ಮನೆಯಲ್ಲಿಯೇ ಇರಲು ಹೇಳಿದರು. ಕಾವ್ಯಾಳ ಅಣ್ಣ ದಿನೇಶ್ ಬಹಳ ತಮಾಷೆ ಸ್ವಭಾವದವನಾಗಿದ್ದ ಮತ್ತು ತಂಗಿ ಶಾಲಿನಿಯು ಹಾಡು ಮತ್ತು ನೃತ್ಯದಲ್ಲಿ ಪರಿಣಿತಿ ಹೊಂದಿದ್ದಳು. ಸೂರಜ್ನ ತಮ್ಮ ರೋಹನ್ ಮತ್ತು ತಂಗಿ ರಂಜನಿಯು ಅವರೊಂದಿಗೆ ಕೂಡಿಕೊಂಡು ತುಂಬಾ ಮಜಾ ಮಾಡುತ್ತಿದ್ದರು. ಹೀಗೆ ಒಂದು ವಾರಗಳ ಕಾಲ ಮೋಜು ಮಸ್ತಿಯಲ್ಲೇ ಕಳೆಯಿತು. ಸೂರಜ್ ಮತ್ತು ಕಾವ್ಯಾಳು ಕೂಡ ಅವರೊಂದಿಗೆ ಮೋಜು ಮಸ್ತಿಯಲ್ಲಿ ಭಾಗವಹಿಸಿ ಸಂತೋಷದಿಂದ ಕಾಲ ಕಳೆದರು. ಸುಭದ್ರಾಳು ಈಗ ಎಲ್ಲರೊಂದಿಗೆ ಹೊಂದಿಕೊಂಡು ಸರಳ ಜೀವನ ನಡೆಸುತ್ತಿದ್ದಳು. ಹೀಗೆ ಎಲ್ಲವೂ ಸುಖಮಯವಾಗಿ ಸಾಗುತ್ತಿದ್ದಾಗ ಒಡವೆಗಳು ಕಳುವಾದ ಘಟನೆ ಎಲ್ಲರನ್ನೂ ಚಿಂತೆಗೀಡು ಮಾಡಿತು. ಮನೆಯಲ್ಲಿ ನಡೆಯುತ್ತಿದ್ದ ಸಡಗರ ಸಂಭ್ರಮ, ಮೋಜು ಮಸ್ತಿ ಎಲ್ಲವೂ ಕೆಲವೇ ಕ್ಷಣಗಳಲ್ಲಿ ಮಾಯವಾಗಿತ್ತು. ದಿನೇಶ್ ಹಾಗೂ ಶಾಲಿನಿ ಅದೇ ಸಂಜೆ ತಮ್ಮ ಊರಿಗೆ ಹೊರಟು ಹೋಗಿದ್ದರು. ಕಾವ್ಯ ಚಿಂತೆ ಮತ್ತು ಅಪಮಾನದಿಂದ ಸುಮ್ಮನೆ ಕುಳಿತಿದ್ದಳು. ಸುಭದ್ರಾಳ ಒದರಾಟ ಶುರುವಿತ್ತು.
ಸೂರಜನು ಕಾವ್ಯಳನ್ನು ಸಮಾಧಾನಪಡಿಸುತ್ತಿದ್ದ. ರಾಘವೇಂದ್ರರು ತಮ್ಮ ರೂಮಿನಲ್ಲಿ ಬೇಸರ ಮತ್ತು ಚಿಂತೆಯಿಂದ ಕುಳಿತಿದ್ದರು. ಮನೆಯಲ್ಲಿ ಸಡಗರ ಸಂಭ್ರಮ, ಮೋಜು ಮಸ್ತಿ ಬರುತ್ತದೆ ಅಂತ ಅಂದುಕೊಂಡಿದ್ದ ಅವರು, ಆದರೆ ಎಲ್ಲವೂ ಉಲ್ಟಾ ಆಗಿತ್ತು. ಸಮಯ ಕಳೆದಂತೆ ಎಲ್ಲರ ಮನಸ್ಸಿನ ಗಾಯ ಸ್ವಲ್ಪ ವಾಸಿ ಆಗತೊಡಗಿತು. ಆದರೆ ಸುಭದ್ರಾ ಮತ್ತು ಕಾವ್ಯಾಳ ನಡುವೆ ಹೊಂದಾಣಿಕೆ ಮತ್ತು ಸಾಮರಸ್ಯ ಮೂಡಲಿಲ್ಲ. ಅದು ಬಹಳ ಸಮಯದವರೆಗೂ ಹಾಗೇ ಮುಂದುವರಿಯಿತು. ಹೀಗೆ ಐದು ತಿಂಗಳು ಕಳೆದು ಹೋದವು. ಒಂದು ದಿನ ಸೂರಜ್ ಸಂಜೆ ಮನೆಗೆ ಬಂದಾಗ ಅವನ ಮುಖದಲ್ಲಿ ಒಂದು ರೀತಿಯ ನೆಮ್ಮದಿ ಮತ್ತು ಖುಷಿ ಭಾವನೆ ಕಾಣುತ್ತಿತ್ತು. ಬರುತ್ತಲೇ ಅವನು ತನ್ನ ಹೆಂಡತಿಗೆ, ಕಾವ್ಯ, ನಾನು ಹೇಳಿದ್ದಿಲ್ಲವೇ ಬೆಂಗಳೂರಲ್ಲಿ ಒಂದು ಪೋಸ್ಟ್ ಖಾಲಿ ಇದೆ ಅಂತ? ಆ ಪೋಸ್ಟ್ಗಾಗಿ ನಾನು ತಿಂಗಳ ಹಿಂದೆ ಟ್ರಾನ್ಸ್ಫರ್ನ ಅರ್ಜಿ ಸಲ್ಲಿಸಿದ್ದೆ. ಅದು ಈಗ ಅಪ್ರೂವಲ್ ಆಗಿದೆ. ಈ ತಿಂಗಳ ಮೂವತ್ತನೇ ತಾರೀಕಿಗೆ ನಾನು ಅಲ್ಲಿಯ ಬ್ರಾಂಚ್ ಆಫೀಸಿಗೆ ಜಾಯಿನ್ ಆಗಬೇಕು ಅಂತ ಹೇಳಿದಾಗ ಕಾವ್ಯಾಳ ಮುಖದಲ್ಲಿಯೂ ಕೂಡ ನೆಮ್ಮದಿ ಮತ್ತು ಖುಷಿಯ ಭಾವನೆ ಮೂಡಿತು. ಸೂರಜನು ಈ ವಿಷಯವನ್ನು ತನ್ನ ತಾಯಿ ಸುಭದ್ರಾಳಿಗೆ ತಿಳಿಸಿದಾಗ ಅವಳು ಮಗನನ್ನು ಪ್ರಶ್ನಾರ್ಥಕ ಕಣ್ಣುಗಳಿಂದ ನೋಡಿ ತನ್ನ ದೃಷ್ಟಿಯನ್ನು ಕೆಳಗೆ ಮಾಡಿ ಕುಳಿತಳು. ರಾಘವೇಂದ್ರರು ಕೂಡ ತಮ್ಮ ಮಗನನ್ನು ಉದಾಸೀನತೆಯಿಂದ ನೋಡಿದರು. ಸೂರಜ್ನ ಈ ನಿರ್ಧಾರ ಇಬ್ಬರಿಗೂ ಅರ್ಥವಾಗುತ್ತಿತ್ತು. ಆದರೆ ಅವರಿಗೆ ಏನನ್ನೂ ಹೇಳಲು ದಾರಿ ಇರಲಿಲ್ಲ. ಸೂರಜ್ ಮತ್ತು ಕಾವ್ಯ ಬೆಂಗಳೂರಿಗೆ ಶಿಫ್ಟ್ ಆದರು. ಇದಾದ ಒಂದೆರಡು ವರ್ಷದಲ್ಲಿ ಸೂರಜ್ನ ತಮ್ಮ ರೋಹನ್ಗೆ ಮುಂಬೈಯಲ್ಲಿ ಯೂನಿವರ್ಸಿಟಿಯಲ್ಲಿ ಓದುವ ಅವಕಾಶ ಸಿಕ್ಕಿತು. ಅವನು ಅಲ್ಲಿ ಇಂಜಿನಿಯರಿಂಗ್ ಮಾಡಲು ಹೋದ ಮತ್ತು ಅವನಿಗೆ ಅಲ್ಲಿಯೇ ನೌಕರಿ ಸಿಕ್ಕಿತು. ಮೂರು ವರ್ಷದಲ್ಲಿ ಸಣ್ಣ ತಂಗಿ ರಂಜಿನಿಯ ಮದುವೆ ಕೂಡ ನಡೆದು ಹೋಯಿತು. ಈಗ ಮನೆಯಲ್ಲಿ ಕೇವಲ ಸುಭದ್ರಾ ಮತ್ತು ರಾಘವೇಂದ್ರರು ಇರುತ್ತಿದ್ದರು. ಹೀಗೆ ಸಮಯ ಕಳೆಯುತ್ತಾ ಹೋಯಿತು. ಸೂರಜ್ ಮತ್ತು ಕಾವ್ಯ ಬೆಂಗಳೂರಿಗೆ ಬಂದು ಎಂಟು ವರ್ಷ ಕಳೆದು ಹೋಗಿದ್ದವು. ಅವರಿಗೆ ಒಂದು ಮುದ್ದಾದ ಮಗಳು ಕೂಡ ಆಗಿತ್ತು. ಅವಳು ಈಗ ಐದು ವರ್ಷದವಳಾಗಿದ್ದಳು. ಒಂದಿನ ಸೂರಜ್ನಿಗೆ ಅವನ ತಂದೆ ರಾಘವೇಂದ್ರರಿಂದ ಒಂದು ಫೋನ್ ಕಾಲ್ ಬಂದಿತು. ಅವರು ಬಹಳ ದುಃಖದ ಸ್ವರದಲ್ಲಿ ಮಗನಿಗೆ, ಸೂರಜ್, ನಿನ್ನ ತಾಯಿಯ ಆರೋಗ್ಯ ಸರಿಯಿಲ್ಲ, ಅವಳಿಗೆ ಕ್ಯಾನ್ಸರ್ ಅನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಆಗ ಸೂರಜನು, ಇದೇನು ಹೇಳುತ್ತಿದ್ದೀರಿ ಅಪ್ಪ, ಅಮ್ಮನಿಗೆ ಏನಾಗಿದೆ ಅಂತ ಸರಿಯಾಗಿ ಹೇಳಿರಿ, ಪ್ಲೀಸ್ ಅಳಬೇಡಿ ಅಂತ ಹೇಳಿದಾಗ ರಾಘವೇಂದ್ರರು, ಸ್ವಲ್ಪ ದಿನದಿಂದ ಅವಳು ಸರಿಯಾಗಿ ತಿನ್ನುತ್ತಿಲ್ಲ, ಕೆಲಸ ಮಾಡುವಷ್ಟು ಅವಳಿಂದ ಆಗುತ್ತಿಲ್ಲ, ಏನಾದರೂ ತಿಂದ ಕೂಡಲೇ ಅವಳಿಗೆ ಉಲ್ಟಿಯಾಗುತ್ತದೆ, ಕೆಲವೊಮ್ಮೆ ರಕ್ತ ಕೂಡ ಬರುತ್ತದೆ, ಅವಳೆಷ್ಟು ಸೊರಗಿದ್ದಾಳೆ ಅಂದರೆ ಅದನ್ನು ಹೇಳಲು ಸಾಧ್ಯವಿಲ್ಲ. ಡಾಕ್ಟರರು ಸರ್ಜರಿ ಮತ್ತು ಕಿಮೋಥೆರಪಿ ಮಾಡಿಸಬೇಕೆಂದು ಹೇಳಿದ್ದಾರೆ. ಆದರೆ ಮಗನೇ, ನಾನೊಬ್ಬನೇ ಅದನ್ನು ಹೇಗೆ ನೋಡಿಕೊಳ್ಳಲಿ ಅಂತ ದುಃಖಿಸುತ್ತಾ ಹೇಳಿದಾಗ ಸೂರಜ್ನು, ಅಪ್ಪ, ನೀವೇನು ಚಿಂತೆ ಮಾಡಬೇಡಿರಿ, ನಾನೇನಾದರೂ ಮಾಡುತ್ತೇನೆ. ಆದರೆ ರೋಹನ್ ಏನು ಹೇಳಿದ್ದಾನೆ ಅಂತ ಮೊದಲು ನನಗೆ ಹೇಳಿರಿ, ಅವನಿಗೆ ಬರಲಿಕ್ಕೆ ಆಗುತ್ತದೆಯೋ ಅಂತ ಕೇಳಿದ. ಆಗ ರಾಘವೇಂದ್ರರು, ಇಲ್ಲ ಮಗನೇ, ಅವನ ಆಫೀಸ್ನಲ್ಲಿ ಅವನಿಗೆ ಆರು ತಿಂಗಳು ಟ್ರೈನಿಂಗ್ ಹಾಕಿದ್ದಾರಂತೆ, ನಾನು ಸೊಸೆಯನ್ನಾದರೂ ಕಳಿಸಿಕೊಡು ಅಂತ ಕೇಳಿದೆ. ಅವಳು ಕೂಡ ಜಾಬ್ ಮಾಡುತ್ತಾಳಂತೆ, ಬಿಟ್ಟು ಬರಲು ಅವಳಿಗೂ ಆಗುವುದಿಲ್ಲವಂತೆ.
ನಿನ್ನ ತಂಗಿ ರಂಜನಿಗೂ ಕೂಡ ಕೇಳಿದೆ, ಆದರೆ ಅವಳ ಮಗು ಇನ್ನೂ ಚಿಕ್ಕದಿದೆ, ಅದನ್ನು ನೋಡಿಕೊಳ್ಳುವುದು ಮತ್ತು ನಿನ್ನ ತಾಯಿಯ ನೋಡಿಕೊಳ್ಳುವುದು ಅವಳಿಗೆ ಆಗುವುದಿಲ್ಲವಂತೆ ಅಂತ ಹೇಳಿದಾಗ ಸೂರಜನು, ನೀವೇನು ಚಿಂತೆ ಮಾಡಬೇಡಿ ಅಪ್ಪ, ನಾನು ಕಾವ್ಯಾಳೊಂದಿಗೆ ಮಾತನಾಡುತ್ತೇನೆ. ಅವಳಿಂದ ಆದರೆ ಅವಳು ತನ್ನ ಸ್ಕೂಲಿಗೆ ಒಂದು ತಿಂಗಳ ರಜೆ ಕೊಟ್ಟು ಅಮ್ಮನನ್ನ ನೋಡಿಕೊಳ್ಳಲು ಬರುತ್ತಾಳೆ ಅಂತ ಹೇಳಿದ. ಆಗ ರಾಘವೇಂದ್ರರು ಸೂರಜ್ನಿಗೆ, ಮಗನೇ, ನಮಗೆ ಇಲ್ಲಿ ಯಾರಾದರೂ ನಮ್ಮೊಂದಿಗೆ ಇರುವುದು ತುಂಬಾ ಅವಶ್ಯವಾಗಿದೆ. ಆದರೆ ಸೊಸೆಯೂ ಕೂಡ ಶಾಲಾ ಶಿಕ್ಷಕಿಯಾಗಿದ್ದಾಳೆ, ಅವಳದು ಕೆಲಸ ಇರುತ್ತದೆ, ಅವಳ ನೌಕರಿಗೂ ಯಾವುದೇ ತೊಂದರೆ ಆಗಬಾರದು, ಹಾಗಿದ್ದರೆ ಮಾತ್ರ ಕಳುಹಿಸು. ನಾವು ಅವಳೊಂದಿಗೆ ನಡೆದುಕೊಂಡ ಕೆಟ್ಟ ರೀತಿಯಿಂದಲೇ ಅವಳನ್ನು ಸಹಾಯಕ್ಕಾಗಿ ಕೇಳುವ ಹಕ್ಕು ನಮಗಿಲ್ಲ ಅಂತ ಹೇಳಿದಾಗ ಸೂರಜನು, ನೀವೇನು ವರಿ ಮಾಡ್ಕೋಬೇಡಿ ಅಪ್ಪ, ನಾನು ಅವಳೊಂದಿಗೆ ಮಾತನಾಡಿ ಹೇಳುತ್ತೇನೆ ಅಂತ ಹೇಳಿದ. ಮಾರನೆಯ ದಿನವೇ ಸೂರಜನು ತನ್ನ ತಂದೆಗೆ ಕಾಲ್ ಮಾಡಿ, ಅಪ್ಪ, ಕಾವ್ಯಾಳು ಒಂದು ತಿಂಗಳು ರಜೆ ತೆಗೆದುಕೊಂಡು ಅಮ್ಮನೊಂದಿಗೆ ಇರಲು ಒಪ್ಪಿದ್ದಾಳೆ ಮತ್ತು ಅವಶ್ಯಕತೆ ಇದ್ದರೆ ರಜೆಯನ್ನು ಮುಂದುವರಿಸುತ್ತಾಳೆ, ನಾನು ಒಂದು ವಾರದವರೆಗೆ ಬರುತ್ತಿದ್ದೇನೆ ಅಂತ ಹೇಳಿದ. ಎರಡು ದಿನ ಬಿಟ್ಟು ಸೂರಜನು ಕಾವ್ಯಾಳೊಂದಿಗೆ ತನ್ನ ಮನೆ ತಲುಪಿದನು. ಸುಭದ್ರ ಹಾಸಿಗೆ ಹಿಡಿದು ಮಲಗಿದ್ದಳು. ಮನೆಯ ಕೆಲಸದವಳು ಕೂಡ ರಜೆ ತೆಗೆದುಕೊಂಡು ಊರಿಗೆ ಹೋಗಿದ್ದಳು. ಕಾವ್ಯಾಳು ಮೊದಲು ಫ್ರೆಶ್ ಆಗಿ ಮನೆಯನ್ನು ಗೂಡಿಸಿ ಎಲ್ಲವನ್ನು ಸ್ವಚ್ಛಗೊಳಿಸಿದಳು. ನಂತರ ಸುಭದ್ರಾಳನ್ನು ಸ್ನಾನ ಮಾಡಿಸಿ ಬಟ್ಟೆ ಬದಲಿಸಿದಳು. ಸುಭದ್ರಾಳ ಬೆಡ್ ಕವರ್ ಮತ್ತು ಪಿಲ್ಲೋ ಕವರ್ ಚೇಂಜ್ ಮಾಡಿ ಮೊದಲಿದ್ದವನ್ನು ಎಲ್ಲ ತೊಳೆದು ಹಾಕಿದಳು. ಮಾರನೆಯ ದಿನವೇ ಸೂರಜನು ಸುಭದ್ರಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಸರಿಯಾದ ಚಿಕಿತ್ಸೆಯ ಬಗ್ಗೆ ತಿಳಿದುಕೊಂಡ. ಈಗ ಅವನ ತಾಯಿಗೆ ಕಿಮೋಥೆರಪಿ ನೀಡಲಾಗುತ್ತಿತ್ತು. ಸೂರಜನು ಡಾಕ್ಟರೊಂದಿಗೆ ಚರ್ಚಿಸಿ ಒಳ್ಳೆಯ ಚಿಕಿತ್ಸೆಯ ವ್ಯವಸ್ಥೆ ಮಾಡಿದ. ಒಂದು ವಾರ ಅವನು ಅಲ್ಲಿಯೇ ಇದ್ದು ಮರಳಿ ಬೆಂಗಳೂರಿಗೆ ಹೋದ. ಕಾವ್ಯ ಪೂರ್ತಿ ಮನಸ್ಸಿನಿಂದ ಅತ್ತೆಯ ಸೇವೆ ಮಾಡುತ್ತಿದ್ದಳು. ಸುಭದ್ರಾಳಿಗೆ ತನ್ನ ಕೆಲಸಗಳನ್ನೇ ತಾನು ಮಾಡಿಕೊಳ್ಳದಷ್ಟು ನಿತ್ರಾಣಳಾಗಿದ್ದಳು. ಕೆಲವೊಮ್ಮೆ ತನ್ನ ಬಟ್ಟೆಯ ಮೇಲೆಯೇ ಉಲ್ಟಿ ಮಾಡಿಕೊಳ್ಳುತ್ತಿದ್ದಳು. ತನ್ನನ್ನು ತಾನೇ ಸಂಭಾಳಿಸಿಕೊಳ್ಳದೆ ಬಟ್ಟೆಯನ್ನ ಹೊಲಸು ಮಾಡಿಕೊಳ್ಳುತ್ತಿದ್ದಳು. ಇಂತಹ ಎಲ್ಲ ತೊಂದರೆಗಳಲ್ಲಿಯೂ ಕಾವ್ಯ ಅವಳ ಸೇವೆ ಮಾಡಿದಳು. ಸದಾ ಸುಭದ್ರಾಳನ್ನು ಸಂತೋಷವಾಗಿಡಲು ಪ್ರಯತ್ನಿಸುತ್ತಿದ್ದಳು. ಅವಳ ದೇಹದ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಅವಳು ಪ್ರಯತ್ನಿಸುತ್ತಿದ್ದಳು. ಒಮ್ಮೊಮ್ಮೆ ಅವಳ ಶರೀರದ ಮಾಲಿಶ್ ಮಾಡಿದರೆ ಮತ್ತೊಮ್ಮೆ ಅವಳ ತಲೆ ಒತ್ತುತ್ತಿದ್ದಳು. ಸಮಯ ಹೀಗೆ ಕಳೆಯುತ್ತಿತ್ತು. ಸುಭದ್ರಾಳು ತನ್ನ ಸೊಸೆಗೆ ಹಗಲಿರುಳು ಕೃತಜ್ಞತೆ ಸಲ್ಲಿಸುತ್ತಿದ್ದಳು. ಅವಳಿಗೆ ತಾನು ಮಾಡಿದ ಪಾಪಕ್ಕೆ ಬಹಳ ಪಶ್ಚಾತ್ತಾಪ ಆಗುತ್ತಿತ್ತು. ಯಾವ ಸೊಸೆಯ ಪರಿವಾರದ ಮೇಲೆ ಕಳುವಿನ ಅಪವಾದ ಹೊರಿಸಿದ್ದೇನೆಯೋ ಈಗ ಅದೇ ಸೊಸೆಯಿಂದ ಸೇವೆ ಮಾಡಿಸಿಕೊಳ್ಳುವ ಹಾಗೆ ಆಗಿದೆ ಅಂತ.
ಅವಳು ಇಚ್ಛಿಸಿದ್ದರೆ ಬೇರೆಯವರ ಥರ ಇಲ್ಲಿಗೆ ಬಂದು ನನ್ನ ಸೇವೆ ಮಾಡಲು ನಿರಾಕರಿಸಬಹುದಿತ್ತು. ಆದರೆ ಕಾವ್ಯ ಹಾಗೆ ಮಾಡದೆ ಮನೆ ಮತ್ತು ನನ್ನನ್ನು ಹಾಗೇ ಸಂಭಾಳಿಸಿಕೊಂಡು ಹೋಗುತ್ತಿದ್ದಳು. ಹಾಗೇನೂ ಆಗೇ ಇಲ್ಲ ಅನ್ನುವ ಥರ. ಒಂದಿನ ಸುಭದ್ರ ಕುಳಿತಲ್ಲಿಯೇ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆಗ ಕಾವ್ಯ ಅವಳನ್ನು ಏಕೆ ಅಳುತ್ತಿದ್ದೀರಾ ಅಂತ ಕೇಳಿದಳು. ಆದರೆ ಸುಭದ್ರಾಳು ಏನೂ ಹೇಳದೆ ಒಂದೇ ಸಮನೆ ಬರೀ ಅಳುತ್ತಿದ್ದಳು. ಆಗ ಕಾವ್ಯಾಳು ಉದಾಸೀನತೆಯಿಂದ ಹೋಗಿ ತನ್ನ ಮಾವ ರಾಘವೇಂದ್ರರನ್ನು ಕರೆದುಕೊಂಡು ಬಂದಳು. ರಾಘವೇಂದ್ರರು ತಮ್ಮ ಪತ್ನಿಯನ್ನು ಸಮಾಧಾನಪಡಿಸುತ್ತಾ ಕಾವ್ಯಾಳನ್ನ ನೋಡಿ, ಇವಳ ಅಕ್ಕ ಇವಳನ್ನು ನೋಡಲು ಬರುವವಳಿದ್ದಳು. ಆದರೆ ಅವಳು ಇಲ್ಲಿಗೆ ಬರುವುದನ್ನು ಇವಳು ಬೇಡ ಅಂತ ಹೇಳಿದಳು. ಈಗ ನನಗೇನು ತಿಳಿಯುತ್ತಿಲ್ಲ. ತನ್ನ ಅಕ್ಕನ ಮೇಲೆ ಅಷ್ಟು ಪ್ರೀತಿ ಮತ್ತು ಅಕ್ಕರೆಯಿಂದ ಇದ್ದ ಇವಳು ಅವಳನ್ನೇ ಇಲ್ಲಿಗೆ ಬರುವುದು ಬೇಡ ಅಂತ ಹೇಳಿದ್ದಾಳೆ. ಈಗ ಅಳುತ್ತಾ ಕುಳಿತಿದ್ದಾಳೆ. ಅವಳಿಗೆ ಬರಬೇಡ ಅಂತ ಕೂಡ ಹೇಳಿದ್ದಾಳೆ ಅಂತ ಹೇಳಿದರು. ಆಗ ಕಾವ್ಯ, ಮಾವ, ನಾನು ಹೊರಗೆ ಹೋಗುತ್ತೇನೆ, ನೀವು ಅತ್ತೆಯವರೊಂದಿಗೆ ಆರಾಮವಾಗಿ ಮಾತನಾಡಿ, ಬಹುಶಃ ಅಳುವುದಕ್ಕೆ ಕಾರಣ ಏನು ಅಂತ ನಿಮಗೆ ಹೇಳಬಹುದು ಅಂತ ಹೇಳಿ ಅವಳು ರೂಮಿನಿಂದ ಹೊರಗೆ ಹೋದಳು. ಆಗ ರಾಘವೇಂದ್ರರು ತಮ್ಮ ಪತ್ನಿಯನ್ನು ಹೀಗೆ ಅಳಲಿಕ್ಕೆ ಕಾರಣವೇನು ಅಂತ ಕೇಳಿದರು. ಸುಭದ್ರಾಳು ಮತ್ತೆ ಕಣ್ಣೀರು ಸುರಿಸುತ್ತಾ, ಇಂದು ನನಗೆ ಬಹಳ ಪ್ರಾಯಶ್ಚಿತ್ತ ಆಗುತ್ತಿದೆ. ನಾನು ಕಾವ್ಯ ಮತ್ತು ಅವಳ ಅಣ್ಣ ತಂಗಿಯರೊಂದಿಗೆ ಎಷ್ಟು ಕೆಟ್ಟದಾಗಿ ನಡೆದುಕೊಂಡೆನೋ ಅದಕ್ಕಾಗಿ ನಾನು ಅವಳಲ್ಲಿ ಕ್ಷಮೆ ಕೂಡ ಕೇಳಲು ಲಾಯಕ್ಕಿಲ್ಲ ಅಂತ ಹೇಳಿದಾಗ ರಾಘವೇಂದ್ರರು, ಹಾಗಾದರೆ ನೀನು ಬೇಕು ಅಂತಲೇ ಅನ್ನುವಷ್ಟರಲ್ಲಿ ಮತ್ತೆ ಸುಭದ್ರ, ಹಾ, ನಾನು ಬೇಕು ಅಂತಲೇ ಅವರ ಮೇಲೆ ಅಪವಾದ ಹೊರಿಸಿದೆ. ಆದರೆ ಅದು ನನ್ನ ಉಪಾಯ ಆಗಿರಲಿಲ್ಲ. ನಿಜ ಹೇಳಬೇಕು ಅಂದರೆ ಅದನ್ನು ನನ್ನ ಅಕ್ಕ ಹೇಳಿದ್ದಕ್ಕೆ ನಾನು ಮಾಡಿದ್ದು. ಅವಳು ನನಗೆ ಕೆಟ್ಟ ಸಲಹೆ ಕೊಡುತ್ತಾ, ನೀನು ನಿನ್ನ ಸೊಸೆಯನ್ನು ಮನೆಯಿಂದ ಹೊರಗೆ ಹಾಕಬೇಕು ಅಂದರೆ ನೀನು ಅವಳ ತವರಿನವರ ಮೇಲೆ ಕಳುವಿನ ಅಪವಾದ ಬರುವಂತೆ ಮಾಡಬೇಕು ಮತ್ತು ಅವರನ್ನು ಅಪಮಾನಿಸಬೇಕು ಅಂತ ಹೇಳಿದ್ದಳು ಅನ್ನುತ್ತಾ ಸುಭದ್ರ ಮತ್ತೆ ಜೋರಾಗಿ ಅಳತೊಡಗಿದಳು. ರಾಘವೇಂದ್ರರು ತಮ್ಮ ಪತ್ನಿಯ ಮುಖವನ್ನು ವಿಚಿತ್ರದಿಂದ ನೋಡಿದಾಗ ಅವಳು ಮತ್ತೆ, ಹಾ, ಅಕ್ಕನೇ ನನಗೆ ಹೇಳಿದ್ದಳು, ಸೊಸೆಯನ್ನು ಅವಳ ಗಂಡ ಮತ್ತು ಮಾವರ ಮನಸ್ಸಿನಿಂದ ದೂರ ಮಾಡಲು ನೀನು ಈ ಕೆಲಸವನ್ನು ಮಾಡಿದರೆ ಅವಳು ಅಪಮಾನದಿಂದ ತಾನಾಗಿಯೇ ಈ ಮನೆ ಬಿಟ್ಟು ಹೋಗುತ್ತಾಳೆ. ಸೂರಜನು ತನ್ನ ಪತ್ನಿಯೊಂದಿಗೆ ಜಗಳ ಮಾಡುತ್ತಾನೆ ಮತ್ತು ಕಾವ್ಯಾಳ ಮನೆಯವರು ಇನ್ನೊಮ್ಮೆ ಇಲ್ಲಿ ಉಳಿಯಲು ಮನಸ್ಸು ಮಾಡುವುದಿಲ್ಲ ಅಂತ ಹೇಳಿದ್ದಳು ಎಂದಳು. ಆಗ ರಾಘವೇಂದ್ರರು, ನೀನು ಹೀಗೇಕೆ ಮಾಡಿದೆ? ನಿನ್ನ ಅಕ್ಕ ನಿನಗೆ ಕಲಿಸಿಕೊಟ್ಟಿದ್ದರಿಂದ ನಿನ್ನ ಇಬ್ಬರು ನಿರ್ದೋಷಿ ಮಕ್ಕಳ ಮೇಲೆ ಅಪವಾದ ಹಾಕಿದಿ. ನಿನ್ನ ಯೋಜನೆಯೂ ಕೂಡ ನೆರವೇರಿತು. ಅವೆರಡೂ ಮಕ್ಕಳು ಮತ್ತೊಮ್ಮೆ ನಮ್ಮ ಮನೆಗೆ ಕಾಲಿಡಲಿಲ್ಲ. ನೀನು ಕಾವ್ಯಾಳನ್ನು ಸೂರಜ್ ಮತ್ತು ನನ್ನ ಮನಸ್ಸಿನಿಂದ ದೂರ ಮಾಡಲು ನೋಡಿದಿ. ಆದರೆ ನಿನ್ನ ಅಕ್ಕ ಸಹನಾ ನಮ್ಮ ಮಗನ ಖುಷಿಯ ವಿರುದ್ಧ ಏಕೆ ನಿಂತಳು? ಅವಳೇನೋ ಹೇಳಿದಳು ಅಂದರೆ ನೀನು ಯೋಚನೆ ಮಾಡಬಾರದೆ ಅಂತ ಸಿಟ್ಟಿನಿಂದ ಕೇಳಿದಾಗ ಸುಭದ್ರ ಮತ್ತೆ ಕಣ್ಣೀರು ಧಾರೆ ಹರಿಸುತ್ತಾ ಮತ್ತೆ ತನ್ನನ್ನು ತಾನೇ ಬೈದುಕೊಳ್ಳುತ್ತಿದ್ದಳು. ಸುಭದ್ರಳ ಕೆಟ್ಟ ಪರಿಸ್ಥಿತಿ ನೋಡಿ ರಾಘವೇಂದ್ರರು ಮತ್ತೆ ಹೆಚ್ಚು ಮಾತನಾಡದೆ ಅವಳನ್ನು ತಬ್ಬಿಕೊಂಡು, ನಡೆದಿದ್ದೆಲ್ಲವನ್ನು ಮರೆತು ಬಿಡು ಸುಭದ್ರ, ಈಗ ಮುಂದಿನದನ್ನು ಯೋಚಿಸು. ನಿನ್ನ ಸೊಸೆ ಹಗಲು ರಾತ್ರಿ ಎನ್ನದೇ ನಿನ್ನ ಸೇವೆ ಮಾಡುತ್ತಿದ್ದಾಳೆ. ಅವಳಿಗೆ ನಿನ್ನ ಮನಸೋ ಇಚ್ಛೆ ಹಾರೈಸು. ನೀನೇನು ತಪ್ಪು ಮಾಡಿದ್ದೀಯೋ ಅದಕ್ಕೆ ಪ್ರಾಯಶ್ಚಿತ್ತ ಆಗುತ್ತದೆ ಅಂತ ಹೇಳಿದಾಗ ಸುಭದ್ರ, ಪ್ರಾಯಶ್ಚಿತ್ತ ನನಗೆ ಪ್ರಾಯಶ್ಚಿತ್ತ ಯಾವಾಗ ಆಗುತ್ತದೆ ಅಂದರೆ ಆ ಎರಡೂ ಮಕ್ಕಳು ನನ್ನನ್ನು ಕ್ಷಮಿಸಿ ಮತ್ತೆ ಈ ಮನೆಗೆ ಬಂದಾಗ. ದಯವಿಟ್ಟು ನೀವು ಕಾವ್ಯಾಳಿಗೆ ತಿಳಿಸಿ ಹೇಳಿರಿ, ಅವಳು ತನ್ನ ಅಣ್ಣ ಮತ್ತು ತಂಗಿಯನ್ನು ಮತ್ತೆ ಈ ಮನೆಗೆ ಬರಲು ಹೇಳು ಅಂತ. ನಾನೊಮ್ಮೆ ಅವರಿಗೆ ಕ್ಷಮೆ ಕೇಳಬೇಕು ಅಂತ ಹೇಳಿದಳು. ಆಗ ರಾಘವೇಂದ್ರರು, ನೀನು ಕಾವ್ಯಾಳ ಕ್ಷಮೆ ಕೇಳಬೇಕು ಸುಭದ್ರ, ನಾನು ಈಗಲೇ ಅವಳನ್ನು ಕರೆಯುತ್ತೇನೆ ತಾಳು ಅಂತ ಹೇಳಿ ಅವರು ಕಾವ್ಯಾಳನ್ನ ಕೂಗಿ ಕರೆದಾಗ ಅವಳು ಅವಸರದಿಂದ ಬಂದು, ಏನಾಯಿತು ಮಾವ, ಅತ್ತೆಯವರು ಹುಷಾರಿದ್ದಾರೆ ತಾನೆ ಅನ್ನುತ್ತಾ ಅವಳು ಸುಭದ್ರಾಳ ಪಕ್ಕ ಬಂದು ನಿಂತಾಗ ಸುಭದ್ರಾಳು ತನ್ನ ಸೊಸೆಯ ಎರಡೂ ಕೈ ಹಿಡಿದು ತನ್ನ ಹಣೆಗೆ ಹಚ್ಚಿಕೊಂಡು ಅಳುತ್ತಾ, ನನ್ನನ್ನು ಕ್ಷಮಿಸಿಬಿಡು ಸೊಸೆ, ನಾನು ನಿನ್ನೊಂದಿಗೆ ಬಹಳ ಕೆಟ್ಟ ರೀತಿಯಿಂದ ನಡೆದುಕೊಂಡೆ. ಆದರೆ ನೀನು ಈ ಮುದಿ ವಯಸ್ಸಿನ ನಿನ್ನ ಅತ್ತೆಯ ಸಲುವಾಗಿ ನಿನ್ನ ನೌಕರಿ, ನಿನ್ನ ಮನೆ, ಗಂಡ, ಸಣ್ಣ ಮಗುವನ್ನ ಬಿಟ್ಟು ಇಲ್ಲಿ ಬಂದು ಕುಳಿತಿದ್ದೀಯಾ, ಅತ್ತೆಯ ಸೇವೆ ಮಾಡುತ್ತಿದ್ದೀಯಾ. ಅರೆ ಹುಚ್ಚಿ, ಇಷ್ಟು ಸೇವೆಯನ್ನು ಸ್ವಂತ ಮಗಳು ಕೂಡ ಮಾಡುವುದಿಲ್ಲ. ಆದರೆ ನೀನು ನಿನ್ನ ಇಂತಹ ಕೆಟ್ಟ ಮತ್ತು ನೀಚತನದ ಅತ್ತೆಗಾಗಿ ಇಷ್ಟು ಮಾಡುತ್ತಿದ್ದೀಯಾ. ಇಂತಹ ನಿನ್ನ ಅತ್ತೆ ನಿನ್ನನ್ನು ಮನಸ್ಸಿನಿಂದ ಯಾವಾಗಲೂ ಸ್ವೀಕರಿಸಿದ್ದಿಲ್ಲ. ಮೇಲಾಗಿ ನಿನ್ನ ಅಣ್ಣ ತಂಗಿಯ ಮೇಲೆ ಬೇಕು ಅಂತಲೇ ಕಳುವಿನ ಅಪವಾದ ಮಾಡಿದ್ದೆ. ಈ ಸಾಯುವ ಮುದುಕಿಗಾಗಿ ಇಷ್ಟೇಕೆ ಮಾಡುತ್ತಿದ್ದೀಯಾ ಸೊಸೆ, ಈ ಮುದುಕಿಯನ್ನು ಕ್ಷಮಿಸಿಬಿಡು ಅಂತ ದಯನೀಯವಾಗಿ ಕೇಳಿಕೊಂಡಳು. ಆಗ ಕಾವ್ಯ, ಅತ್ತೆ ನೀವೇನು ಹೇಳುತ್ತಿದ್ದೀರಿ? ನೀವು ನನ್ನ ತಾಯಿಯ ಸಮಾನರು. ನಿಮ್ಮ ಕಷ್ಟಕಾಲದಲ್ಲಿ ನಾನೂ ಕೂಡ ದುಃಖಿತಳಾಗಿದ್ದೇನೆ. ನಿಮ್ಮ ಸೇವೆ ಮಾಡದಿದ್ದರೆ ಹೇಗೆ? ಹೀಗೆ ಸೇವೆ ಮಾಡುವುದರಲ್ಲಿಯೇ ನನಗೆ ಖುಷಿ ಇದೆ. ನೀವು ಕಣ್ಣೀರು ಹಾಕಬೇಡಿ ಪ್ಲೀಸ್, ನಿಮ್ಮ ಆರೋಗ್ಯ ಕೆಡುತ್ತದೆ. ಕ್ಷಮೆ ಕೇಳುವಂಥದ್ದು ಏನೂ ಆಗಿಲ್ಲ. ನೀವು ನನ್ನನ್ನು ಸೊಸೆಯ ರೂಪದಲ್ಲಿ ನೋಡಲು ಬಯಸಿದ್ದಿಲ್ಲ, ಅದಕ್ಕಾಗಿಯೇ ನೀವು ಹಾಗೆ ಮಾಡಿದ್ದೀರಿ. ಆದರೆ ನೀವು ಮನಸ್ಸಿನಿಂದ ತುಂಬಾ ಒಳ್ಳೆಯವರಿದ್ದೀರಿ ಅಂತ ನನಗೆ ಗೊತ್ತು. ಆದರೆ ನೀವು ಅದನ್ನೇ ಮನಸ್ಸಿನಿಂದ ಹಚ್ಚಿಕೊಂಡು ಮರುಕು ಪಡುವ ಅವಶ್ಯಕತೆ ಇಲ್ಲ. ನೀವು ನನ್ನ ಅಣ್ಣ ತಂಗಿಯರೊಂದಿಗೆ ಬಹಳ ಕೆಟ್ಟದಾಗಿ ನಡೆದುಕೊಂಡಿರಿ ಅಂತ ನಾನು ಒಪ್ಪಿಕೊಳ್ಳುತ್ತೇನೆ. ನೀವು ಆರೋಪ ಮಾಡುವುದಿದ್ದರೆ ನನ್ನ ಮೇಲೆ ಮಾಡಬೇಕಿತ್ತು. ಆದರೆ ನನ್ನ ಅಣ್ಣ ತಂಗಿಯರು ಯಾರಿಗೂ ಕೆಟ್ಟದ್ದನ್ನು ಮಾಡಿದ್ದಿಲ್ಲ ಅಂತ ಕಾವ್ಯ ಅವಳ ಕೈಯನ್ನು ಸವರುತ್ತಾ ಹೇಳಿದಳು. ಆಗ ಸುಭದ್ರ, ಇದೇ ಮಾತಿಗಾಗಿ ನನಗೆ ಬಹಳ ಪ್ರಾಯಶ್ಚಿತ್ತವಾಗುತ್ತಿದೆ ಸೊಸೆ. ನಾನು ನಿಮ್ಮೊಂದಿಗೆ ಬಹಳ ಕೆಟ್ಟದಾಗಿ ನಡೆದುಕೊಂಡೆ, ಅದಕ್ಕಾಗಿಯೇ ಈಗ ನನಗೆ ಈ ರೀತಿ ಶಿಕ್ಷೆಯಾಗುತ್ತಿದೆ ಅನ್ನುತ್ತಾ ಬೆಡ್ ಮೇಲೆ ಉರುಳಿದಳು. ಆಗ ಕಾವ್ಯ, ಹಾಗೇನೂ ಇಲ್ಲ ಅತ್ತೆ, ನೀವು ಆರಾಮವಾಗುತ್ತೀರಿ ಅಂತ ಹೇಳಿದಳು. ಆಗ ಸುಭದ್ರ, ನಾನು ನಾನು ನಿನ್ನ ಅಣ್ಣ ತಂಗಿಯರ ಮುಂದೆ ನಿಂತು ಕೈ ಮುಗಿದು ಕ್ಷಮೆ ಕೇಳಿದಾಗಲೇ ನನಗೆ ಈ ಪ್ರಾಯಶ್ಚಿತ್ತದಿಂದ ಮುಕ್ತಿ ಅಂತ ಹೇಳಿದಾಗ ಕಾವ್ಯಾಳು, ಅತ್ತೆ ನೀವು ಬೇಸರಗೊಳ್ಳಬೇಡಿ, ನಾನು ಅವರೊಂದಿಗೆ ಮಾತನಾಡುತ್ತೇನೆ. ನನ್ನ ತಂಗಿಯು ಈಗ ಹೈದರಾಬಾದ್ನಲ್ಲಿ ಇರುತ್ತಾಳೆ, ಅಲ್ಲಿಯೇ ಅವಳ ಮದುವೆ ಆಗಿದೆ, ಅದಕ್ಕಾಗಿ ಅವಳಿಗೆ ಇಲ್ಲಿಗೆ ಬರಲು ಆಗದಿರಬಹುದು. ಆದರೆ ಅಣ್ಣನನ್ನು ಕರೆಸಲು ಪೂರ್ತಿ ಪ್ರಯತ್ನ ಮಾಡುತ್ತೇನೆ ಅನ್ನುತ್ತಾ ಕಾವ್ಯ ತನ್ನ ಫೋನನ್ನು ತೆಗೆದುಕೊಂಡು ಅವಳ ಅಣ್ಣನಿಗೆ ಕಾಲ್ ಮಾಡಿ ಅಲ್ಲಿಗೆ ಬರಲು ಹೇಳಿದಾಗ ಅವನು ಸ್ವಲ್ಪ ಸಿಟ್ಟಿನಿಂದಲೇ ನಿರಾಕರಿಸಿ, ಕಾವ್ಯ, ನಿನಗೆ ಗೊತ್ತೇ ಇದೆ, ನನಗೆ ಬಂದ ಅಂತಹ ಆರೋಪವನ್ನು ಎಷ್ಟೋ ಕಷ್ಟಪಟ್ಟು ಮರೆತು ಬಿಟ್ಟಿದ್ದೇನೆ. ಇಪ್ಪತ್ತು ವರ್ಷದವನಾಗಿದ್ದಾಗ ಅಂತಹ ದೊಡ್ಡ ಆರೋಪ ಹೊತ್ತುಕೊಳ್ಳುವುದು ಮತ್ತು ಅದರಲ್ಲಿಯೂ ನನ್ನ ತಂಗಿಯ ಗಂಡನ ಮನೆಯಲ್ಲಿ ಅಂದರೆ ನಾನು ಎಲ್ಲಿ ಆದರೂ ಹೋಗಿ ಸಾಯಬೇಕಿತ್ತು ಅಂತ ಹೇಳಿದಾಗ ಕಾವ್ಯಾಳು, ಇಲ್ಲ ಅಣ್ಣ, ಹಾಗೆ ಯೋಚಿಸುವುದು ಸರಿಯಲ್ಲ, ಅವರನ್ನು ಕ್ಷಮಿಸಿಬಿಡು, ಅವರ ಆರೋಗ್ಯ ಈಗ ಸರಿಯಿಲ್ಲ ಅಂತ ತಿಳಿಸಿ ಹೇಳಿದಳು. ಅಷ್ಟರಲ್ಲಿ ಸುಭದ್ರ ಸೊಸೆಯ ಕೈಯಿಂದ ಫೋನ್ ಇಸಿದುಕೊಂಡು ದಿನೇಶನಿಗೆ ದಯನೀಯವಾಗಿ ಬೇಡಿಕೊಳ್ಳುತ್ತಾ, ಮಗನೇ, ದಯವಿಟ್ಟು ಒಪ್ಪಿಕೋ, ಈ ಮುದುಕಿಯನ್ನ ಕ್ಷಮಿಸಿಬಿಡು, ನಾನು ಈ ಜಗತ್ತನ್ನೇ ಬಿಟ್ಟು ಹೋಗುವವಳು ಇದ್ದೇನೆ, ನನ್ನ ಕೊನೆಯ ಆಸೆಯನ್ನು ಈಡೇರಿಸು ಮಗನೇ, ಒಂದು ಸಲ ನೀನು ಇಲ್ಲಿಗೆ ಬಾ, ನಾನು ನಿನ್ನ ಕಾಲು ಹಿಡಿದು ಕ್ಷಮೆ ಕೇಳುತ್ತೇನೆ ಅನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ದಿನೇಶನ ಮನಸ್ಸು ಕರಗಿ ನೀರಾಯಿತು. ಆಗ ಅವನು, ಅರೆ ಇಲ್ಲ ಅತ್ತೆ, ನೀವು ಹೇಗೆ ಹೇಳುತ್ತೀರೋ ಹಾಗೆ ಮಾಡುತ್ತೇನೆ, ನೀವೇನು ಚಿಂತಿಸಬೇಡಿ, ನಾನು ಅಲ್ಲಿಗೆ ಬರುತ್ತೇನೆ ಅಂತ ಹೇಳಿದಾಗ ಸುಭದ್ರಾಳ ಕಣ್ಣಿಂದ ನೀರು ಬರುತ್ತಿದ್ದರೂ ಅವಳ ಮುಖದಲ್ಲಿ ಸ್ವಲ್ಪ ನೆಮ್ಮದಿಯ ಭಾವ ಮೂಡಿತು. ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಅವಳು ಕಾವ್ಯಾಳಿಗೆ, ಸೊಸೆ, ದಿನೇಶ್ ಬರುತ್ತಾನಂತೆ, ಒಳಗಿನ ರೂಮನ್ನ ಸ್ವಚ್ಛಗೊಳಿಸು, ಅವನಿಗೆ ಅಲ್ಲಿಯೇ ಇರಲು ವ್ಯವಸ್ಥೆ ಮಾಡೋಣ, ನಾನು ನನ್ನ ಕೈಯಾರೆ ಅಡಿಗೆ ಮಾಡಿ ಅವನಿಗೆ ಊಟ ಮಾಡಿಸುತ್ತೇನೆ, ಅವನು ನನ್ನ ಮಾತಿಗೆ ಒಪ್ಪಿಕೊಂಡಿದ್ದಾನೆ ಅಂತ ಹೇಳಿದಳು. ಕಾವ್ಯಾಳು ಸುಭದ್ರಾಳ ಮುಖ ನೋಡಿ ಮುಗುಳ್ನಕ್ಕಳು ಮತ್ತು ಸುಭದ್ರಾಳನ್ನು ಆಸರೆಯಾಗಿ ಹಿಡಿದುಕೊಂಡು ಅವಳ ಬೆಡ್ ಮೇಲೆ ಮಲಗಿಸಿದಳು. ಇಂದು ಇಂದು ಸುಭದ್ರಾಳ ಮನಸ್ಸಿನಲ್ಲಿದ್ದ ಒಂದು ದುಗುಡ ಮಾಯವಾಗಿತ್ತು. ಸ್ನೇಹಿತರೆ, ಕಾವ್ಯ ತನ್ನ ಅತ್ತೆಯೊಂದಿಗೆ ನಡೆದುಕೊಂಡ ರೀತಿ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.